ಲೇ ಮನು, ಹೆಂಗಾಯ್ತು ಇದೆಲ್ಲ?
ಗೊತ್ತಿಲ್ಲ ಚಿಕ್ಕಪ್ಪ, ಅಪ್ಪನ ಒಂದು ಕಡೆ ಬಿದ್ದಿದ್ದ, ಗಾಡಿ ಒಂದು ಕಡೆ ಬಿದ್ದಿತ್ತು. ರಕ್ತ ಜಾಸ್ತಿ ಹೋಗ್ತಾ ಇತ್ತು ತಲೆ ಒಳಗೆ. ನಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋರು ನನಗೆ ಫೋನ್ ಮಾಡಿದ್ರು ಹಿಂಗಾಗೈತೆ ಅಂತ. ನಾನು ಹೋಗೋಷ್ಟರಲ್ಲೇ ಹಿಂಗಾಗೋಗಿತ್ತು. ಏನು ಯಾರನ್ನ ಗುತ್ಕೊಂಡು ಹೋದ್ರೋ ಏನೋ ಗೊತ್ತಾಗ್ತಾ ಇಲ್ಲ ಚಿಕ್ಕಪ್ಪ.
ಏನೋ ಹಣೆ ಬರ ಹೋಗಪ್ಪ. ನೋಡಪ್ಪ, ಸ್ಕ್ಯಾನಿಂಗ್ ಬಂದದೇನ ಹರ್ಷ ಹತ್ರ ಕೇಳೋಗಪ್ಪ. ರುದ್ರ.
ನಾನೇ ಬರ್ತಾ ಇದ್ದೀನಿ ತಾತ.
ಬಾಪ.
ಹೆಂಗವ್ರು ಇವಾಗ ಮಾವನವರು?
ಅದನ್ನ ನೀನೇ ಹೇಳ್ಬೇಕಪ್ಪ, ನೀನೇ ಹೇಳಬೇಕು. ಏನಪ್ಪ ಸ್ಕ್ಯಾನಿಂಗಾಗಿ ಏನು ಬಂದೈತೆ?
ತಾತ, ಇದು ಆಕ್ಸಿಡೆಂಟ್ ಅಲ್ಲ, ಯಾರೋ ಬಲವಾದ ವಸ್ತುವಿಂದ ತಲೆಗೆ ಹೊಡೆದವ್ರೆ.
ಏನು ಹೇಳ್ತಾ ಇದೆಯಪ್ಪ ಹರ್ಷ?
ಹೌದು ತಾತ, ಯಾರೋ ಹೊಡೆದವ್ರೆ. ಮಾವನವರು ನನಗೆ ಗೊತ್ತಿರೋ ಮಟ್ಟಿಗೆ ನೆನಪಿನ ಶಕ್ತಿ ಕಳ್ಕೊತಾರೆ ಅನಿಸುತ್ತೆ. ಯಾಕಂದರೆ ಒಂದು ಸ್ವಲ್ಪ ಸ್ವಲ್ಪ ತಲೆಯಲ್ಲಿ ಬ್ಲಡ್ ಎಲ್ಲ ಕ್ಲಾಟ್ ಆಗಿದೆ. ತಾತ.
ಕ್ಲಾಟು ಹಂಗಂದ್ರೇನಪ್ಪ?
ಹಂಗಂದರೆ ಅಲ್ಲಲ್ಲೇ ಗಡ್ಡೆ ಕಟ್ಟಿರೋದು. ಆ ಥರ ಗಡ್ಡೆ ಕಟ್ಟಿದ್ರೆ ಪ್ರಾಬ್ಲಮ್ ಆಗುತ್ತೆ.
ಅಯ್ಯೋ ಭಗವಂತ, ನಾವು ಯಾಕೆ ಏನು ಮಾಡಿದ್ರಪ್ಪ, ಯಾಕಪ್ಪ ಹಿಂಗೆಲ್ಲ ಆತೈತೆ?
ಪ್ರಾಣಕ್ಕೆ ಏನು ತೊಂದರೆ ಇಲ್ಲ ತಾತ, ಆರಾಮಾಗಿರಿ ನೀವು, ಏನು ತೊಂದರೆ ಇಲ್ಲ. ಏನಂದರೆ ಒಂದು ಸ್ವಲ್ಪ ಜೊತೆಯಲ್ಲಿ ಇಟ್ಕೊಂಡು ಅವ್ರಿಗೆಲ್ಲ ನೆನಪು ಮಾಡ್ತಾ ಇರಬೇಕು. ಯಾಕಂದರೆ ನಾನು 50% ಹೇಳ್ತಾ ಇದ್ದೀನಿ ಮೆಮೊರಿ ಪವರ್ ಕಳ್ಕೊತಾರೆ ಅಂತ. ಬಟ್ ಅವ್ರಿಗೆ ಎಚ್ಚರಿಕೆ ಆಗಲಿ, ಗೊತ್ತಾಗುತ್ತೆ. ಅಯ್ಯೋ ಏನಪ್ಪ ಹಿಂಗೆ ಹೇಳ್ತಾ ಇದೆಯಾ? ಇರೋ ವಿಷಯ ಹೇಳ್ತಾ ಇದ್ದೀನಿ ಅಜ್ಜಿ. ಅವ್ರಿಗೆ ಎಚ್ಚರಿಕೆ ಆಗಲಿ ರೀ, ನೋಡೋಣ.
ಸರಿನಪ್ಪ, ಆಯಿತು.
ರುದ್ರಮ್ಮವ ಬನ್ನಿ ನನ್ನ ಜೊತೆ.
ಇವನು ಪಾಸ್ಕುಲ ನನ್ನೇನೋ ಮರ್ತೋಗ್ಬಿಡ್ತಾನೆ ಹೆಂಗೆ? ಅಯ್ಯೋ, ಒಳ್ಳೆ ಕೆಲಸ ಆಗೋಯ್ತಾ ಅಪ್ಪ? ನನ್ನ ಮರ್ತತಾನಪ್ಪ ಇವನ? ಇಲ್ಲ ಇರಪ್ಪ, ಹಂಗೇನು ಆಗಲ್ಲ ಅಂತ ಹೇಳ್ತಾವನಲ್ಲ ಹರ್ಷ. ಇಲ್ಲ ಇರು, ಏನೂ ಆಗಲ್ಲ ಇರಪ್ಪ, ನಾಗಪ್ಪನವನೇ. ಹರ್ಷ ಹೇಳ್ತಾವನಲ್ಲ ಇನ್ನೂ ಏನು ತೊಂದರೆ ಇಲ್ಲ ಅಂತ. ದೃಷ್ಟಿ ಎಚ್ಚರಿಕೆ ಆಗಲಿ ಇರು. ಈ ಸಂಧ್ಯೆ ಅದೆತ್ತೋಗ್ಬಿಟ್ಲು.
ಯಾವಳು ಎಲ್ಲೋದ್ಲ ಬಿಡ ಚಿಕ್ಕೋನೆ, ಯಾವಳಿಂದ ಏನಾಗ್ಬೇಕು ನಮ್ಕ?
ಅಪ್ಪ, ಅವನು ಮಲ್ಲೇಶಿ ಆಮೇಲೆ ಅವ್ರ ಅಣ್ಣ ರಷ್ಟು ರೌಡಿಗೆ ಮಾಡೋದಲ್ಲ ಅವ್ರ ರೌಡಿಗ್ಲಂಗೆ. ಅವ್ರನ್ನೇನ ಕಸ್ಬಿಟ್ಟು ಇವಳು ಹೊಡೆದು ಬಿಡ್ಲ ಹೆಂಗೆ? ಸುಮ್ಮನೆ ಇರು ಚಿಕ್ಕನ, ಏನೇನೋ ಮಾತಾಡ್ಬೇಡ. ಇದು ಮನೆ ಅಲ್ಲ. ಅವರು ಸಂಧ್ಯೆ ಯಾಕೆ ಓಡಿಸ್ತಾಳೆ? ಹಾಂ.
ಅಪ್ಪ, ನೀನು ಹೇಳ್ತಾ ಇದ್ರಿ ಏನೋ ನಂಕ ಹಂಗೆ ಅನ್ಸ್ತದಲ್ಲಪ್ಪ.
ಲೈ, ಸುಮ್ಮನೆ ಇರ. ಕಟ್ಕೊಂಡಿರೋ ಗಂಡನ ಯಾರ ಓಡಿಸ್ತಾರೆ?
ಅಯ್ಯೋ ತಾತ, ಒಡ್ಸೋದೆಲ್ಲ ಸಾಯಿಸ್ತಾವ್ರೆ ಎಲ್ಲರೂ. ಹ್ಞೂ, ಸಾಯಿಸ್ಬಿಟ್ಟೆ ಮನೆಗಳಿಗೆಲ್ಲ ಊತಾಕ್ತಾವ್ರೆ. ಇದು ಯಾವ ಲೆಕ್ಕ ತಾತ?
ಎಂಥದ್ದು ಇಲ್ಲ, ಸುಮ್ಮನೆ ಇರು.
ಯಾಕತ್ತೆ ನನ್ನ ಬಿಟ್ಬಿಟ್ಟು ಬಂದಿದ್ದೀರ ನೀವೆಲ್ಲ? ಅರೇ ಅರೇ, ಎಂತ ಕೆಲಸ ಆಗೋಯ್ತು ರೀ? ಯಾಕ್ರಿ ಮಾತಾಡ್ರಿ, ಏನಾಯ್ತ್ರಿ ನಿಮ್ಗ? ಅವಳು ಯಾವಳ ಬಂದು ನನ್ನ ಬಾಳೆಲ್ಲ ಹಾಳು ಮಾಡ್ಬಿಟ್ಲು. ಎಷ್ಟೋ ಚೆನ್ನಾಗಿದೆ ನಾನು.
ಏಯ್ ಬಾಯ್ ಮುಚ್ಚ, ಮುಚ್ಚ ಬಾಯೇ. ನೀನೇ ಏನೋ ಮಾತಿದ್ಯಾ ಅವನ್ಕ? ಹ್ಞೂ, ಅದಕ್ಕೆ ಅವನ್ಗೆ ಹಂಗಾಗಿರೋದು.
ಅಯ್ಯೋ ಬಾಬಾ, ಯಾಕೆ ಬಾಬಾ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಏನು ಮಾತಂತ ಮಾತಾಡ್ತೀರಾ ಬಾಬಾ? ನನ್ನ ಗಂಡನ ನಾನು ಓಡಿಸ್ತೀನ? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ?
ಮತ್ತೆ ಅವನ್ಗೆ ಆಕ್ಸಿಡೆಂಟ್ ಅಲ್ಲ ಅಂತ ಆಗಿರೋದು, ಯಾರೋ ತಲೆ ಕೊಡ್ತಿರೋದಂತೆ. ನೀನೇ ಏನೇನೋ ಒರ್ಸಿಗಿರ್ತಿದ್ರೆ?
ಇಲ್ಲ ಇಲ್ಲ, ನಾನು ಓಡಿಸಿಲ್ಲ. ನಾನೇ ಕೊಡ್ಸ್ದೆ. ನನ್ನ ಮೇಲೆ ಇಲ್ದಿದ್ದೆಲ್ಲ ಅಪವಾದ ಆಗ್ಬೇಡ. ಅವಳೇನೋ ಓಡ್ಸವಳ ಏನೋ.
ಲೇ ಚಿಕ್ಕೋನೆ, ಸುಮ್ಮನೆ ಇರೋ, ನಡಿಯ ನಿನ್ನ ಮನೆಕ ನಡಿ, ಮನೆ ಹತ್ರ ನಡಿ. ಓ, ನಾನು ಹೋಗಲ್ಲ. ಅವನು ನನ್ನ ಗುರ್ತಿಡಿತಾನೆ ಇಲ್ಲ ನೋಡ್ಬಿಟ್ಟು ಆಮೇಲೆ ಹೋಗ್ತೀನಿ.
ನೋಡ್ ಮವ ಹೆಂಗ್ ಮಾತಾಡ್ತಾರೆ.
ಕಟ್ಕೊಂಡಿರೋ ಗಂಡನ ಯಾರನ್ನ ಹೊಡಿಸ್ತಾರಮ್ಮವ?
ಅಲ್ಲಮ್ಮ, ಏಟ್ ಬಿತ್ತದೆ ಅಂದು ಅದಕ್ಕೆ ಅವ್ನು ಹಂಗೆ ಹೇಳ್ತಾವನೆ ಬಿಡಮ್ಮ. ಅವನಿಗೇನು ತಿಳಿಯಲ್ಲ, ಅವ್ನ ಬುದ್ಧಿ ತಿಳಿಯೋದಲ್ಲ ಬಿಡು, ಬೇಜಾರು ಮಾಡ್ಕೊಂಬೇಡ ಬಿಡು, ಏನು ಮಾಡೋಕ್ಕಾಗಲ್ಲ.
ಎಲ್ಲ ಅವಳಿಂದನೇ ಮವ ಆಗಿದ್ದು. ಅವಳು ಬರೋಕ್ ಮುಂಚೆ ನಾವು ಎಷ್ಟು ಚೆನ್ನಾಗಿದ್ರಿ ಮವ. ಅವಳು ಬಂದು ನನ್ನ ನೆಮ್ಮದಿ ಎಲ್ಲ ಹಾಳು ಮಾಡ್ಬಿಟ್ಲು. ಲೇ ಸುಮ್ಮನೆ ಇರೇ, ಅವನಿಗೆ ನೆಮ್ಮದಿ ಇಲ್ದಂಗೆ ಮಾಡ್ದೋಳೆ ನೀನು. ಅವಳು ಪಾಡ್ಕವಳ ಅಲ್ಲಿದ್ಲು ತಾನೆ. ಹಾಂ, ಅವನ ಮನೆಗೆ ಬಂದರೆ ಸಾಕು ಒಟ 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 ಅಂತ ಸಾಯ್ತಾ ಇರ್ತೀಯ. ಮನೆಗೆ ಬಂದಿದ ತಕ್ಷಣ ನಗುನಗ್ತಾ ಇರ್ಬೇಕು ಹೆಂಡತಿ. ಹೆಂಡತಿ ಮುಖ ನೋಡಿದ ತಕ್ಷಣ ಆಚೆ ಎಷ್ಟು ಕಷ್ಟಪಟ್ಟಿದ್ರೆ ಆಯಾಸ ಆಯಾಸ ಎಲ್ಲ ಹೋಗ್ಬೇಕು. ಇಲ್ಲ ಹಿಂಸೆ ಕೊಡ್ತೀಯ ಅವನ್ಕ, ಕೊಡಬಾರ್ದು ಹಿಂಸೆ ಕೊಡ್ತೀಯ ನೀನು ಅವನ್ಕ. ನೀನೇನು ಕಡಿಮೆ ಆಸಾಮಿ ಅಲ್ಲ ನೀನು. ಹ್ಞೂ, ನನ್ನ ಹೊಟ್ಟೆ ಅಷ್ಟು ಉರಿತೈತತೆ, ಅಷ್ಟು ಉರಿತೈತೆ ನನ್ನ ಹೊಟ್ಟೆ. ಡೈವರ್ಸ್ ಕೊಟ್ಟು ಹೋದ್ಮೇಲೆ ಏನಕ್ಕೆ ಬರ್ಬೇಕು ಅವಳು? ಏನಕ್ಕೆ ಬರ್ಬೇಕಾಗಿತ್ತು ಹೇಳು? ಅವಳಾಗ ಅವಳು ಬಂದಿಲ್ಲೇ, ನಾವೇ ಕರ್ಕೊಂಬಂದಿದ್ದು. ನಾವು ಕರ್ಕೊಂಬಂದು ಅವಳನ್ನ ಆಸ್ಪತ್ರೆಗೆ ಇಕ್ಕಿದ್ದು ಆಯ್ತಾ? ತೋರಿಸಿದ್ರು ತಾನೇ ಅಯ್ಯೋ ಪಾಪ ಅಂತ ಅವಳ ಜಾಗಕ್ಕೆ ಅವಳು ಹೋಗ್ಬೇಕಾಗಿತ್ತಾನೆ. ಇಲ್ಲಾಗತ್ತೆ ಬಂದು ನಮ್ಮ ನೆಮ್ಮದಿ ಹಾಳು ಮಾಡ್ಬೇಕಾಗಿತ್ತು.
ಸಂಧ್ಯಾ, ಸುಮ್ಮನೆ ಇರಮ್ಮ, ಇದು ಮನೆ ಅಲ್ಲ ಆಸ್ಪತ್ರೆ, ಸುಮ್ಮನೆ ಇರಬೇಕು.
ಅತ್ತೆ ಮಾವ ಮನು ನೀವೆಲ್ಲ ಹೋಗ್ರಿ, ನನ್ನ ಗಂಡನ ನಾನೇ ನೋಡ್ಕೊತೀನಿ.
ನೀನು ಹೋಗಮ್ಮ, ನಾವು ನೋಡ್ಕೊಂತೀರಿ, ಹೋಗು ಹೋಗು ಮನೆಗೆ ಹೋಗು.
ಇಲ್ಲ ಇಲ್ಲ, ನನ್ನ ಗಂಡನ ನಾನೇ ನೋಡ್ಕೊಬೇಕು.
ಅಲ್ಲಿ ದುಡ್ಡೆಲ್ಲ ಕಟ್ಟಬೇಕು, ನೀನು ಹೋಗಮ್ಮ.
ಬೇಕಾಗಿಲ್ಲ, ನಾನೇ ಕಟ್ತೀನಿ. ಅದೆಷ್ಟಾದರೂ ಆಗಲಿ ಬಿಡಿ, ನಾನೇ ಕಟ್ತೀನಿ ದುಡ್ಡು. ದೊಡ್ಡವ್ರು ಹೇಳ್ದಂಗೆ ಕೇಳಬೇಕು. ಕೇಳಲ್ಲ. ಯಾಕೆ ಕೇಳಬೇಕು? ನನಗಣ್ಣು ನನ್ನ ಇಷ್ಟ, ನಾನು ಏನಾದರೂ ಮಾಡ್ಕೊತೀನಿ, ನೀವೆಲ್ಲ ಕೇಳಬೇಕಾಗಿಲ್ಲ ನನ್ನನ್ನು. ಎಷ್ಟೇನ ದುಡ್ಡಾಗಲಿ ಬಿಡು, ನಾನೇ ಕಟ್ತೀನಿ.
ನೋಡಮ್ಮ, ದೊಡ್ಡೋರಂತ ನಾವಿದ್ದೀರಿ, ಎಲ್ಲ ನೋಡ್ಕೊಂತೀರಿ ಆಯಿತಾ? ನೀನು ಸುಮ್ಮನೆ ಇದ್ಬಿಡಮ್ಮ.
ನಾನು ಹೋಗಲ್ಲ ಮಾವ, ಇಲ್ಲೇ ಇರ್ತೀನಿ ಮಾವ.
ಸರಿ ಆಯಿತು, ಇಲ್ಲೇ ಇರೀರಂತೆ. ಮನುನು ಇಲ್ಲೇ ಇರ್ತಾನೆ, ಇಬ್ಬರು ಇಲ್ಲೇ ಇರೀರಂತೆ, ಸರಿನಾ?
ಯಾರು ಬೇಕಾಗಿಲ್ಲ ಬಿಡು ಮಾವ, ನಾನೊಬ್ಳೇ ಇರ್ತೀನಿ.
ಅಯ್ಯಯ್ಯೋ, ಲೇ, ಯಾರು ಕಿತ್ತಾತಾರೆ ಕಲ್ಲಿರಿದೆ? ಲೇ ನಾಟ ಕಲ್ಲಿರಿದೆ. ಅಯ್ಯೋ, ಪಾಚುಲ ನನ್ನನ್ನೇ ಒಯ್ಯ ಅಂತಲೇ. ಹಾ? ಒಬ್ಬಕ್ಕೆ ನನ್ನ, ಒಬ್ಬಕ್ಕೆ ನನ್ನ, ನನ್ನ ಒಬ್ಬಕ್ಕೇನೆ? ತತ್ತೆ ಅಲ್ಲ, ಅತ್ತೆ. ಓ, ಇಬ್ರು ಕಿತ್ತಾಕುದು ಕಲ್ಲಿರ ಹಾಕೊಂಡಿರ್ಬೇಕು. ನಿಮ್ಮ ಮನೆಗ ಯಾರು ಇಲ್ಲ, ನಿಮ್ಮ ಅಮ್ಮನ ಇಚ್ಚಲ್ಕೋಗೋಳೆ. ನಿಮ್ಮ ಅತ್ತಿ ಎಲ್ಲಾನು ಆಪತ್ತಿಗೆ ಹೋಳೆ. ಇಲ್ಲ ಹಾಕ ನೀನು. ಓ ಭಗವಂತ, ಏನಪ್ಪ ಇವಳು ಹಿಂದಿ ಕಿತ್ತಾತವಳೆ? ಕಿತ್ತಾಬರ್ ಕಲ್ಲಿರಿದೆ. ಇಬ್ರು ಕಿತ್ತಾಕುದು ಕಿತ್ತಾಕು ದನ್ನಿಡ ಕಿತ್ತಾಕುದ. ಶ ಬಾಯಿ ಮುತ್ತಂದು ಇಡಕ.
ಲೇ ಸರಸ್ವತಿ.
ಲೇ ಅಮ್ಮ, ನೋಡಿಲ್ಲಮ್ಮ, ಇಬ್ರು ಕಿತ್ತಾತವ್ರೆ.
ಲೇ ರಾಧಿ, ಯಾಕೆ? ಯಾಕ? ಅಯ್ಯೋ, ಊರ್ ಕೆತ್ತೇಳ ಸುಮ್ಮನೆ ಇರೋ, ನೀನು ದೊಡ್ಡವ್ರ ಮಗನು ಅವಳು ರುದ್ರ ಮಗನು ಅಂತ.
ಲೇಲಮ್ಮ, ಚೂಣ್ಕ ಹೆಂಗದಂತೆ?
ಹ್ಞೂ, ಪರವಾಗಿಲ್ಲಂತೆ, ರಕ್ತ ಜಾಸ್ತಿ ಹೋಗೋದಂತೆ. ಕ್ಯಾನಿಂಗ್ ಇದು ಕ್ಯಾನಿಂಗ್ ಎಲ್ಲ ಮಾಡೋರಂತೆ, ಏನು ತೊಂದರೆ ಇಲ್ಲಂತೆ ಬಿಡು. ಹ್ಞೂ, ನಿಮ್ಮ ಅಪ್ಪನ್ಗೆ ಫೋನ್ ಮಾಡಿದ್ದೆ, ಏನು ತೊಂದರೆ ಇಲ್ಲಂತೆ. ಅಯ್ಯೋ ಬೇಡ, ನಿಮ್ಮ ಮನೆ ಹತ್ರ ಯಾರು ಇಲ್ಲ, ಮನೆ ಬೀಗ ಹಾಕದೆ. ಅಳ್ಬಾರ್ದು, ಸುಮ್ಮನಿರಮ್ಮ. ಅಯ್ಯೋ, ನಾನು ಮುದ್ಕೊಂಡು ಅಳ್ತದಲ್ಲಮ್ಮ. ಯಾಕಪ್ಪ ವಿಹಾನು ಹೊಡೆದಿದ್ದು ಅವಳನ್ನ? ಅಳ್ಬೇಡ ಸುಮ್ಮನಿರು. ಯಾಕೆ ಮಾಡೋದು ಮುದ್ಕಂದ ರಾಧಾ? ವಿಹಾನುನ ಹೊಡೆದು ಬಿಡೋಣ, ಸುಮ್ಮನೆರು. ಅಳ್ಬೇಡ ಸುಮ್ಮನೆರು. ವಿಹಾನುನ ಚೆನ್ನಾಗಿ ಹೊಡೆದು ಬಿಡೋಣ.
ನಾವು ಅವಳ ನಾದನ ದಮ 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 ಅಂತ ಒಬ್ಬರು ಕಲ್ಲಿರಪ್ಪ. ನೀನು ಕಾಪ ಮಾಕಂಬರ ಕಲ್ಲಿರು. ಹ್ಮ್.
ಹ್ಞೂ, ಹೊಡೆದು ಬಿಡಿ ಸುಮ್ಮನೆ. ಇವತ್ತು ಅಮಾವಾಸ್ಯೆ, ಬೇಡ ಹೊಡೆಯೋದು. ನಾಳೆ ಹುಣ್ಣಿಮೆ, ನಾಳೆ ಹೊಡಿಯಂತೆ. ಇವತ್ತು ಅಮಾವಾಸ್ಯೆನೇ. ಅತ್ತೆ, ಅತ್ತೆ, ಯಾಕೆ ಅಲ್ಲಿ ಸವಿತಿ ಎತ್ತದ್ಲ ಮನೆ ಚಿಲ್ಕ ಹಾಕದೆ? ಲೇ, ಒಳಗೆ ಎಲ್ಲೋ ಇರ್ಬೇಕು ನೋಡು. ಹೋಗ್, ನಾನು ಒಳಕ ಅಂತಾನೆ. ಅವಾಗ ಅವಳು ಸಂಧ್ಯಾ ಬಂದಾಗ ಎಲ್ಲ ಒಳಗೆ ಎತ್ತಳು ನೋಡಿ. ಏ, ಮನೆ ಚಿಲ್ಕ ಹಾಕದಂದ್ರೆ ಏ ನೋಡು, ಒಳಗೆ ಎಲ್ಲೋ ಅವಳೆ ಅಂತೀಯ. ಮನೆ ಚಿಲ್ಕ ಹಾಕದೆ? ಚಿಲ್ಕ ತೆಗೆದು ನೋಡೋಗಿ, ಯಾರನ್ನ ಚಿಲ್ಕ ಹಾಕೋರೇನೋ ಒಳಗೆ ಅವಳೇನೋ?
ಲೇ ಅಮ್ಮ, ಬೆದಾಡು ಮಗನು ಎತ್ತನ ಒತ್ತೋದಿಕ್ಕಿಲ್ಲ ಏನೇ?
ಏ, ಎಂಥದ್ದಿಲ್ಲ, ಸುಮ್ಮನೆ. ಯಾಕೆ ಬೇಜಾರು ಮಾಡ್ಕೊಂತಾಳೆ ಅವಳ?
ಲೇಲಮ್ಮ, ತನ್ನಿ ಹಬ್ಬ ಇಲ್ಲಲ್ಲ, ಅಡಿಗೆ ನನ್ನ ಬೆದಾಡು ಮಗ ಮುತ್ತಳ ಎಂದೆ.
ಹೌದಾ? ಇರು, ಸರೋಜಿ ಬರ್ತಾಳೆ. ಇಲ್ಲ, ಬಲ್ ಬಲ್, ಇಲ್ಲ ಬಮ್ಮ ಬಮ್ಮ. ಇಲ್ಲ, ಸುಮ್ಮನೆರು. ಅಣ್ಣನ ಒಡೆಯನ ಸುಮ್ಮನೆರಮ್ಮ. ಅವನ ಒಡೆಯನ ಅಳ್ಬೇಡ, ಸುಮ್ಮನೆರು. ಜಿಜಿ ಬರ್ತದಾ? ಇರು, ಪಚ್ಚಿಸ್ತೀನಿ ರಮ್ಮ, ಅಳ್ಬಾರ್ದು. ಸುಮ್ಮನೆ ಇರ ವಿಹಾನು, ಸುಮ್ಮನೆ ಇರ. ಅವಳು ಹೇಳ್ತಾಳೆ, ಅವ್ರ ಅಮ್ಮನ ಯಾರೂ ಇಲ್ಲ ಮನೆಗೆ. ಅತ್ತೆ ಹತ್ರ ಪಚ್ಚ ನೀನು. ಅಯ್ಯೋ ಭಗವಂತ, ಇಬ್ಬರು ಮಲ್ಸ್ಕೊಂತೀನಿ ಇರು. ಮಲ್ಕಳೆ ಪಚ್ಚ ನೀನು, ಜಿಜ್ಜಿ ಮಾಡ. ಬರ್ತಾಳೆ ಪಚ್ಚ. ಇವಳೇನು ಹೋದವಳು ಒಳಕ್ಕೆ ಹೋಗ್ಬಿಟ್ಲು. ಲೇ ಸರೋಜಿ! ಅತ್ತೆ, ಇಲ್ಲ ಅತ್ತೆ. ಅವಳು ಬಟ್ಟೆಗೆಲ್ಲ ಇಕ್ತಾ ಇದ್ಲಲ್ಲ ಬ್ಯಾಗು, ಅಲ್ಲಿಂದ ಬರೋವಾಗ ಎರಡು ಬ್ಯಾಗ್ ಎತ್ಕೊಂಬಂದಿದ್ಲ. ಆ ಬ್ಯಾಗುಗಳು ಇಲ್ಲ, ಅವಳು ಇಲ್ಲ. ಏನ್ರೆ ಹಿಂಗೆ ಹೇಳ್ತಾ ಇದೆಯಲ್ಲೇ? ಹ್ಞೂ ಅತ್ತೆ, ನಿಜವಾಗ್ಲೂ ಇಲ್ಲ. ಮನೆ ಚಿಲ್ಕ ಹಾಕಿತ್ತು ಅಂತ ಹೇಳಿಲ್ಲ. ಬೀಗನ ಹಾಕಿಲ್ಲ, ಚಿಲ್ಕ ಹಾಕೊಂಡು ಹೊಲ್ಟೋಗಳವಳು. ಇನ್ನು ಬೀಗ ಹಾಕಿ ಬೀಗ ಎತ್ಕೊಂಡೋದ್ರೆ ಹೆಂಗೆ ಅಂದ್ಬಿಟ್ಟು ಚಿಲ್ಕ ಹಾಕೊಂಡು ಹೊಲ್ಟೋಗಳೆ. ಅಯ್ಯೋ ಪಾಪಲೆ, ಬಸ್ರೆಂಚುಲೆ, ಎಂಥ ಕೆಲಸ ಆಗೋಯ್ತು. ಎತ್ತೊತ್ತೊಳ ಏನೋ, ಎಲ್ಲರೂ ಸೇರ್ಕೊಂಡು ಅವಳ್ಕೊಂಡು ಗತಿ ಕಾಣಿಸ್ಬಿಟ್ರಲ್ಲ ಪಾಪ. ಹಾಂ, ನಾನು ಒಳಗಿತ್ತಳ್ ಬಿಡು ಅಂತ ಯಾಮಾರ್ದಮ್ಮ. ಏನು ಕಾವಲೆ ಕೂತ್ಕೊಳಕ್ಕಾಗ್ತದ? ಏನು ಎಳೆ ಮಗುವಾ? ಎತ್ತೊಟ್ಟೋದ್ಲಲ್ಲೇ, ಎತ್ತ ಹೊಟ್ಟೋಗಳು ಪಾಪ. ಅದು ಎತ್ತೋದ್ಲು, ಏನು ಕತೆನೋ. ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲ ಸರೋಜಿ. ಲೇ ಲೇ, ನಿಮ್ಮ ಯಜಮಾನ್ ಕೂಗೆಲೆ ಬೇಕಾ? ಕೂಗೆ ಹೇಳ್ತೀನಿ. ಅವ್ನು ನೋಡಿ ಹೆಂಗಿದ್ದ ತಾವನೆ. ಲೇ ದೊಡ್ಡನೆ, ದೊಡ್ಡನೆ!
ಏನಮ್ಮ?
ಬಾರ ಇಲ್ಲಿ, ಬಾರ ಇಲ್ಲಿ ಬಿರಿನಾ.
ಯಾಕಮ್ಮ, ಏನಾಯ್ತಾ?
ಲೇ, ಅವಳು ಸವಿತಾ ಮನೆ ಬಿಟ್ಟು ಹೊರಟೋಗ್ತಾಳೆ. ಗಾಳಿ ಹಾಕೊಂಡು ಬೈಕ್ಲೆಲ್ಲ ನಾವೆಲ್ಲ ನೋಡೋಗ. ಬಸ್ ಸ್ಟ್ಯಾಂಡ್ ಕಡೆ ಎಲ್ಲ ಹೋಗಿ ನೋಡ್ಕೊಂಬೋಗ. ಬಸ್ ಸ್ಟ್ಯಾಂಡ್ ಆಗಿದ್ರೆ ಕರ್ಕೊಂಬೋಗು. ಆಮೇಲೆ ಹೋಗಿ ಅಂತೆ ನಮ್ಮ ಅಮ್ಮನ ಕೂಗ್ತಾವಳೆ, ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಬೋಗ ಅವಳನ್ನ.
ಮೋ, ಎತ್ತೋದ್ಲ ಏನೋ, ಹೋಗಮ್ಮ.
ಹಂಗನ್ಬೇಡ, ಹೋಗಪ್ಪ, ಏನು ಮಾಡೋಕ್ಕಾಗ್ತದೆ? ಹೋಗು ಹೋಗು, ಓಡೋಗು. ಎಷ್ಟೊತ್ತಾಯ್ತೋ ಏನೋ, ಹೋಗಿ ಎತ್ತೋಗ್ಬಿಟ್ಲು.
ಮುಂದುವರಿಯುವುದು.